ಹಾಯ್, ಇದು ಲೈವ್ ಅಪ್ಡೇಟು ಆ್ಯಂಡ್ ಇವತ್ತಿನ ಫಸ್ಟ್ ಟಾಸ್ಕ್ ಬಗ್ಗೆ ಆ್ಯಂಡ್ ಈ ವಾರದ ಎರಡನೇ ಟಾಸ್ಕ್ ಬಗ್ಗೆ. ಆ್ಯಂಡ್ ಈ ಟಾಸ್ಕ್ ಹೆಸರು ಬಂದ್ಬಿಟ್ಟು ಕೊಳೆ ಒಳ್ಳೆಯದಲ್ಲ ಅಂತ. ಈ ಟಾಸ್ಕ್ ಆಡೋಕ್ಕೆ ನಾಲ್ಕು ಜನಗಳು ಬೇಕು. ಆ್ಯಂಡ್ ಟೀಮ್ ಮಾಲೀಕರಾದ ತನಿಷಾ ಮತ್ತು ಸಂಗೀತ ಅವರು ತಮ್ಮ ಟೀಮಿಂದ ನಾಲ್ಕು ಜನಗಳನ್ನು ಸೆಲೆಕ್ಟ್ ಮಾಡಬೇಕು. ಇಬ್ಬರು ಬಟ್ಟೆ ವಾಶ್ ಮಾಡೋಕ್ಕೆ ಆ್ಯಂಡ್ ಇಬ್ಬರು ತಮ್ಮ ವಾಶ್ ಮಾಡಿರೋ ಬಟ್ಟೆಗಳನ್ನ ಕಾಪಾಡ್ಕೊಳ್ಳೋಕ್ಕೆ ಆ್ಯಂಡ್ ಅಪೋಸಿಟ್ ಟೀಮ್ ಬಟ್ಟೆ ಮೇಲೆ ಬಣ್ಣ ಎರಚೋಕ್ಕೆ. ಸೊ ಈ ಟಾಸ್ಕಲ್ಲಿ ಪ್ರತಿ ಟೀಮಿಗೂ ಮೂರು ಸ್ಕ್ವೇರ್ ಬಾಕ್ಸ್ನ ಮೀಸಲಾಗಿಟ್ಟಿದ್ದಾರೆ ಬಿಗ್ ಬಾಸು. ಆ್ಯಂಡ್ ಆ ಮೂರು ಸ್ಕ್ವೇರ್ ಬಾಕ್ಸ್ಗಳಲ್ಲಿ ಬಟ್ಟೆಗಳಿದ್ದಾವೆ. ಆ್ಯಂಡ್ ಪ್ರತಿ ಹಂತಕ್ಕೂ ಬಟ್ಟೆಗಳ ಸಂಖ್ಯೆ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಆ್ಯಂಡ್ ಈ ಟಾಸ್ಕ್ ಹೇಗೆ ಆಡ್ತಾರೆ ಅಂದರೆ, ಬಜರ್ ಆದಮೇಲೆ ಆ್ಯಕ್ಟಿವಿಟಿ ಶುರುವಾಗುತ್ತೆ. ಬಟ್ಟೆಗಳ ಮೇಲೆ ಬಣ್ಣ ಎರಚಿರೋದನ್ನು ವಾಶ್ ಮಾಡಬೇಕು. ಆ ಹಂತದ ಎಂಡಿಂಗ್ ಬಜರ್ ಆಗೋ ಅಷ್ಟರಲ್ಲಿ ಏನು ಅವರಿಗೊಂದು ಫ್ರೇಮ್ ಕೊಟ್ಟಿದ್ದಾರೆ ಬಟ್ಟೆ ಹಾಕೋಕ್ಕೆ, ಆ ಫ್ರೇಮಲ್ಲಿ ಎಷ್ಟು ಬಟ್ಟೆಗಳಿರ್ತವೆ ಅದು ಕೌಂಟಿಗೆ ಬರುತ್ತೆ. ಆ್ಯಂಡ್ ಆ ಕೌಂಟಿಗೆ ಬಂದಿರೋ ಬಟ್ಟೆಗಳು ಎಷ್ಟು ಕ್ಲೀನ್ ಆಗಿದ್ದಾವೆ, ಯಾವ ಕ್ಲೀನ್ ಆಗಿಲ್ಲ ಅಂತ ರಿಮೂವ್ ಮಾಡಿದ್ಮೇಲೆ ಈ ಫೈನಲ್ ಕಾಲನ್ನು ಉಸ್ತುವಾರಿಯಾಗಿರೋ ಸಿರಿ ಮೇಡಮ್ ಅವರೇ ತಗೊಳ್ತಾರೆ. ಆ್ಯಂಡ್ ಅವರು ತಮಗೆ ಹೇಗೆ ಬೇಕು ಉಸ್ತುವಾರಿಯಾಗಿ ಆ ಥರ ಮಾನದಂಡನ ರೂಪಿಸ್ಕೋಬೇಕು. ಆ್ಯಂಡ್ ಅದನ್ನು ಎರಡು ಟೀಮಿಗೂ ಫಸ್ಟಿಗೆ ಹೇಳಿರಬೇಕು. ಮೂರನೇ ಸುತ್ತಿನಲ್ಲಿ ಮುಗಿದ ನಂತರ ಯಾರು ಹೆಚ್ಚು ಬಟ್ಟೆಗಳನ್ನು ಕಾಪಾಡ್ಕೊಂಡಿರ್ತಾರೆ ಅಥವಾ ಯಾರು ಹೆಚ್ಚು ಬಟ್ಟೆಗಳನ್ನು ಕೊಳೆ ಆಗದಂತೆ ವಾಶ್ ಮಾಡಿ ಎಲ್ಲನೂ ಕ್ಲೀನಾಗಿ ಇಟ್ಕೊಂಡು ಆ್ಯಂಡ್ ಇದನ್ನು ಮಾಡಿರ್ತಾರೆ ಅವರು ವಿನ್ನರು. ಸೊ ಇಷ್ಟು ಟಾಸ್ಕ್ ಬಗ್ಗೆ. ಆ್ಯಂಡ್ ಈ ಟಾಸ್ಕ್ನ ಆಡ್ತಾ ಇರೋರು ಸಂಗೀತ ಟೀಮಿಂದ ಮೈಕಲ್ ಮತ್ತು ಅವಿನಾಶ್ ಅವರು ಬಣ್ಣ ಎರಚೋಕ್ಕೆ ಅಥವಾ ತಮ್ಮ ಬಟ್ಟೆಗಳನ್ನ ಕಾಪಾಡ್ಕೊಳ್ಳೋಕ್ಕೆ, ಪ್ರಥಮ್ ಮತ್ತು ನಮ್ರತ ಅವರು ಬಟ್ಟೆ ವಾಶ್ ಮಾಡೋಕ್ಕೆ, ಆ್ಯಂಡ್ ಅಪೋಸಿಟ್ ಟೀಮ್ ತನಿಷಾ ಅವರ ಕಡೆಯಿಂದ ವಿನಯ್ ಮತ್ತು ಕಾರ್ತಿಕ್ ಬಣ್ಣ ಎರಚೋಕ್ಕೆ ಅಥವಾ ಕಾಪಾಡ್ಕೊಳ್ಳೋಕ್ಕೆ, ಆ್ಯಂಡ್ ವರ್ತೂರ್ ಮತ್ತು ತುಕಾಲಿ ಅವರು ಬಟ್ಟೆ ವಾಶ್ ಮಾಡೋಕ್ಕೆ. ಸೊ ಇವಾಗ ಆಲ್ರೆಡಿ ಟಾಸ್ಕ್ ಶುರುವಾಗಿದೆ. ಆ್ಯಂಡ್ ಸ್ಟಾರ್ಟಿಂಗಲ್ಲಿ ಫನ್ನಾಗೇ ಇತ್ತು. ಆ್ಯಂಡ್ ಎಂಡಲ್ಲಿ ಹೆಂಗಿರುತ್ತೆ ನೋಡಬೇಕು. ಆ್ಯಂಡ್ ಯಾರ್ಯಾರು ವಿನ್ ಆಗ್ತಾರೆ, ಯಾರು ವಿನ್ ಆಗಲ್ಲ ಅನ್ನೋದನ್ನು ನಾವು ಎಪಿಸೋಡಲ್ಲೇ ನೋಡಬೇಕು. ಆ್ಯಂಡ್ ಪಕ್ಕಾ ರೂಲ್ಸ್ ಹೆಂಗಿತ್ತು ಆ್ಯಂಡ್ ಪಕ್ಕಾ ಆಟದ ರೂಲ್ಸ್ ಏನು ಅನ್ನೋದನ್ನು ನಾವು ಎಪಿಸೋಡಲ್ಲೇ ನೋಡಿ ತಿಳ್ಕೊಬೇಕು. ಆ್ಯಂಡ್ ಇದು ನಾನು ಲೈವ್ ಲೈವ್ ನೋಡಿದಾಗ ನನಗೆ ಅನಿಸಿದ್ದು ಆ್ಯಂಡ್ ನನಗೆ ಅರ್ಥ ಆಗಿದ್ದನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಸೊ ಇಷ್ಟು ಲೈವ್ ಅಪ್ಡೇಟು. ಆ್ಯಂಡ್ ನೋಡೋಣ ಯಾರು ವಿನ್ ಆಗ್ತಾರೆ ಅಂತ. ಇಷ್ಟು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.